Hi hello welcome back to my new vlog. ಎಲ್ರಿಗೂ ಗುಡ್ ಮಾರ್ನಿಂಗ್. ಇದು ಸ್ಯಾಟರ್ಡೆ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತು ಇವತ್ತಿನ ವಿಡಿಯೋದಲ್ಲಿ ಒಂದು ಸ್ಪೆಷಲ್ ಟಿಪ್ಸನ್ನು ನಿಮಗೆಲ್ರಿಗೂ ಕೊಡ್ತಾ ಇದ್ದೀನಿ. ಸೊ ಎಲ್ಲ ಹೆಣ್ಮಕ್ಳಿಗೂ ಹಬ್ಬದ ದಿನ ಮತ್ತು ಹೊರ್ಗಡೆ ಫಂಕ್ಷನ್ಗೆ ಹೋಗೋವಾಗ ಚೆನ್ನಾಗಿ ಕಾಣಿಸ್ಬೇಕು ಅಂತ ತುಂಬ ಆಸೆ ಇರುತ್ತೆ. ಸೊ ಹಾಗಾಗಿ ಅಂಥ ಹೆಣ್ಮಕ್ಳಿಗೆ, ಸೊ ಅಂದರೆ ಎಲ್ಲ ಹೆಣ್ಮಕ್ಳಿಗೂ ಆಸೆ ಇದ್ದೇ ಇರುತ್ತೆ, ಬಟ್ ಸ್ವಲ್ಪ ಕಪ್ಪಾಗಿ ಟ್ಯಾನ್ ಆಗಿರುವಂಥವ್ರಿಗೆ ಇವತ್ತು ಒಂದು ಒಳ್ಳೆ ಟಿಪ್ಸ್ ಅಂತಲೇ ಹೇಳ್ಬೋದು. ನಮ್ಮ ಮುಖದ ಮೇಲೆ ಆಗಿರುವಂಥ ತುಂಬ ಕಲೆಗಳಾಗಿರ್ಬೋದು ಅಥವಾ ಟ್ಯಾನ್ ಆಗಿರ್ಬೋದು, ಡೆಡ್ ಸ್ಕಿನ್ ಆಗಿರ್ಬೋದು, ಈ ರೀತಿ ಇದನ್ನೆಲ್ಲ ರಿಮೂವ್ ಮಾಡೋದಕ್ಕೆ ಒಂದು ಪ್ಯಾಕ್ ಇದೆ. ಸೊ ಆ ಪ್ಯಾಕನ್ನು ಈ ವಿಡಿಯೋದಲ್ಲಿ ನಾನು ತೋರಿಸ್ಕೊಡ್ತಾ ಇದ್ದೀನಿ. ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿ, ನಿಮಗೆ ನೀಟಾಗಿ ಅರ್ಥ ಆಗುತ್ತೆ. ಸೊ ಇವತ್ತು ಕೂಡ ಅರ್ಲಿ ಮಾರ್ನಿಂಗ್ ಬೇಗನೆ ಎದ್ದು ನನ್ನ ವ್ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ಬೆಳಗಿನ ಜಾವ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಆಕಾಶ ಮಂಡಲ ಅಂತ. ಹಬ್ಬಕ್ಕೇ ಈ ರೀತಿ ಸ್ಪೆಷಲ್ ಆಗಿ ಕಾಣಿಸ್ತಿದೆಯೋ ಗೊತ್ತಿಲ್ಲ, ಅಥವಾ ಪ್ರತಿದಿನವೂ ಕಾಣಿಸೋ ಥರನೇ ಕಾಣಿಸ್ತಿದೆಯೋ ಗೊತ್ತಿಲ್ಲ, ಬಟ್ ನಮಗೆ ಸ್ಪೆಷಲ್ ಅಂತಲೇ ಅನಿಸುತ್ತೆ ನೋಡೋವಾಗ. ಸೊ ಆಕಾಶ ಮಂಡಲದಲ್ಲಿ ಅಂತೂ ಗಿಳಿಗಳು ತುಂಬಾ ಚೆನ್ನಾಗಿ ಸುತ್ತಾಡ್ತಿದ್ವು, ಒಗ್ಗಟ್ಟಾಗಿ ಒಟ್ಟಾಗಿ ಒಂದೇ ಕಡೆ ಚಲಿಸ್ತಾ ಇದ್ವು. ನೋಡೋಕ್ಕೆ ಒಂಥರ ಕಣ್ ತುಂಬಿ ಬರ್ತಾಯಿತ್ತು, ತುಂಬ ಚೆನ್ನಾಗಿತ್ತು. ಸೊ ಹಾಗೆ ಅದನ್ನೆಲ್ಲ ಒಂದು ಕ್ಲಿಪ್ಪಿಂಗ್ನ ತೊಗೊಂಡು ಇವತ್ತು ಬೆಳಗ್ಗೆಯಿಂದ ಸಂಜೆವರೆಗೂ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು, ಸಾರಿ ಮಧ್ಯಾಹ್ನವರೆಗೂ ಕ್ಲೀನ್ ಮಾಡಿಕೊಂಡು ಮಧ್ಯಾಹ್ನ ನಂತರ ನಾನು ಅಮ್ಮ ಮನೆಗೆ ಹೊರಟಿದ್ದೀನಿ. ಸೊ ಬನ್ನಿ ವಿಡಿಯೋದಲ್ಲಿ ಕಂಟಿನ್ಯೂ ಮಾಡ್ತೀನಿ, ಹೇಗೆಲ್ಲ ಯೂಸ್ ಮಾಡಬೇಕು, ಯಾವ ಪ್ಯಾಕನ್ನು ಹಾಕ್ಕೊಂಡ್ರೆ ನಮ್ಮ ಮುಖನ ಗ್ಲೋ ಆಗಿ ಇಟ್ಕೋಬೋದು ಅನ್ನೋದನ್ನೆಲ್ಲ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ, ನೋಡ್ತಾ ಇರಿ, ಓಕೆನಾ? Thank you.
ಎಲ್ರಿಗೂ ಹಬ್ಬದ ದಿನ ಚೆನ್ನಾಗಿ ಕಾಣಬೇಕು ಅಂತ ಆಸೆ ಇದ್ದೇ ಇರುತ್ತೆ. ಸೊ ಹಂಗಾಗಿ ಇವತ್ತು ನಾನು ಒಂದು ಫೇಸ್ ಪ್ಯಾಕ್ನ ತೋರಿಸೋಣ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ. ಇದು ಬಂದ್ಬಿಟ್ಟು ಬೆಟ್ಟದ ನೆಲ್ಲಿಕಾಯಿ ಬರುತ್ತೆ ಗೊತ್ತಾ, ಆಮ್ಲ ಪೌಡರು. ಸೊ ಅದನ್ನು ಹಾಕೋತಾ ಇದ್ದೀನಿ. ಈ ರೀತಿಯಾಗಿ ಬರುತ್ತೆ. ನಿಮಗೆ ಈ ಗಂದಿಗೆ ಅಂಗಡಿಲೆಲ್ಲ ಸಿಗುತ್ತೆ, ಇಲ್ಲ ಸೂಪರ್ ಮಾರ್ಕೆಟು ಆ ರೀತಿ ಅಂಗಡಿಗಳೆಲ್ಲ ಸಿಗುತ್ತೆ. ಇದು ನಾನು ಸೂಪರ್ ಮಾರ್ಕೆಟಲ್ಲಿ ತೊಗೊಂಡು ಬಂದಿದ್ದು. ಹಾಗೆ ಅದ್ರ ಜೊತೆಗೆ ಇನ್ನೊಂದು ಮುಲ್ತಾನಿ ಮಿಟ್ಟಿನೂ ಕೂಡ ಹಾಕೋತಾ ಇದ್ದೀನಿ. ಫೇಸು ತುಂಬಾ ಗ್ಲೋ ಕೊಡುತ್ತೆ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಯಾವುದಾದ್ರೂ ಫಂಕ್ಷನ್ ಇರೋ ಟೈಮಲ್ಲಿ ನೀವು ಯೂಸ್ ಮಾಡಿ. ಸೊ ನೋಡಿ ಗ್ಲೋನೆಸ್ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ. ಇವಾಗ ಇದೊಂದು ಬೌಲಿಗೆ ಮಿಕ್ಸ್ ಮಾಡ್ಕೊತೀನಿ ಪೌಡ್ರನ್ನ. ನಿಮ್ಮ ಫೇಸ್ಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೊಳ್ಳೋಕೆ ಹೋಗ್ಬೇಡಿ, ಸುಮ್ಮನೆ ವೇಸ್ಟ್ ಆಗುತ್ತೆ. ಸೊ ನಾನು ಇದನ್ನು ಒಂದು ಅರ್ಧ ಸ್ಪೂನಷ್ಟು ತೊಗೊಂಡಿದ್ದೀನಿ. ಇದು ಬಂದ್ಬಿಟ್ಟು ಆಮ್ಲ ಪೌಡರು ತೊಗೊಂಡಿರೋದು. ಇದು ಮುಲ್ತಾನಿ ಮಿಟ್ಟಿ ಅರ್ಧ ಸ್ಪೂನು.
ಅಕ್ಕಿ ಹಿಟ್ಟು ಅರ್ಧ ಸ್ಪೂನ್ ಹಾಕೋತಾ ಇದ್ದೀನಿ. ನಿಮಗೆ ಇದಕ್ಕೆ ಒಂದು ಸ್ವಲ್ಪ ಅರ್ಧ ಸ್ಪೂನು ಮೈದಾ ಹಿಟ್ಟು ಸಿಕ್ಕಿದ್ರೂ ಕೂಡ ಹಾಕ್ಕೊಳ್ಳಿ, ತುಂಬಾ ಗ್ಲೋ ಕೊಡುತ್ತೆ ಮೈದಾ ಹಿಟ್ಟು ಕೂಡ. ನಾನು ಇದಕ್ಕೆ ಒಂದು ಎರಡರಿಂದ ಮೂರು ಸ್ಪೂನಷ್ಟು ಮೊಸರನ್ನ ಹಾಕೋತಾ ಇದ್ದೀನಿ. ಗಟ್ಟಿ ಮೊಸರನ್ನ ಹಾಕ್ಕೊಳ್ಳಿ, ಕಲಿಸ್ಕೊಳಕ್ಕಾಗೋಷ್ಟು, ತುಂಬ ತೆಳುಗು ಕಲಿಸ್ಕೋಬೇಡಿ, ಪ್ಯಾಕ್ ಥರ ಕಲಿಸ್ಕೊಳ್ಳಿ ಇದನ್ನು. ಮೈದಾ ಹಿಟ್ಟು ಖಾಲಿಯಾಗಿಬಿಟ್ಟಿದೆ, ನನಗೆ ಮೈದಾ ಹಿಟ್ಟು ಸಿಕ್ಕಿಲ್ಲ, ಆದರೂ ಪರವಾಗಿಲ್ಲ. ಮುಲ್ತಾನಿ ಮಿಟ್ಟಿ ಮತ್ತು ಆಮ್ಲ ಪೌಡರ್ ಇದೆಯಲ್ಲ, ಅದೇ ತುಂಬ ಗ್ಲೋ ಕೊಡುತ್ತೆ ನಮಗೆ. ಕೆಲವ್ರಿಗೆ ಮೈದಾ ಹಿಟ್ಟು ಹಾಕ್ಕೊಳ್ಳೋಕೆ ಇಷ್ಟ ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೋಬೋದು. ಸೊ ನನಗಿಲ್ಲಿ ಮೈದಾ ಹಿಟ್ಟು ಸಿಕ್ಕಿಲ್ಲ ಅಂತ ಹಾಕ್ಕೊಂಡಿಲ್ಲ ಅಷ್ಟೇ. ಈ ಪ್ಯಾಕು ತುಂಬಾ ಚೆನ್ನಾಗಿರುತ್ತೆ, ಅಂದರೆ ತುಂಬ ಗ್ಲೋ ಕೊಡುತ್ತೆ. ಸೊ ಹಾಗೆ ಫ್ರೆಶ್ನೆಸ್ ಅಂತ ಕೂಡ ಅನಿಸುತ್ತೆ. ಇನ್ನೊಂದು ಸ್ವಲ್ಪ ನಾನು ಮೊಸರನ್ನ ಹಾಕೋತೀನಿ. ಸುಮಾರು ಜನಕ್ಕೆ ಹಬ್ಬದ ಟೈಮಲ್ಲಿ ಅಥವಾ ಹೊರಗಡೆ ಫಂಕ್ಷನ್ಗೆ ಹೋಗೋವಾಗ ತುಂಬ ಗ್ಲೋ ಕಾಣಬೇಕು, ಫ್ರೆಶ್ಶಾಗಿ ಕಾಣಿಸ್ಬೇಕು ಅಂತ ಬಯಸ್ತಾರೆ. ಎಲ್ಲ ಹೆಣ್ಮಕ್ಳಿಗೂ ಅದೇ ಆಸೆ ಇದ್ದೇ ಇರುತ್ತೆ. ಸೊ ನಾನು ನನ್ನ ಕಡೆಯಿಂದ ಇದೊಂದು ಟಿಪ್ಸ್ ಕೊಡೋಕ್ಕೆ ಇಷ್ಟಪಡ್ತೀನಿ. ತುಂಬ ಚೆನ್ನಾಗಿ ಕಾಣಿಸುತ್ತೆ, ಒಂದ್ಸರಿ ಟ್ರೈ ಮಾಡಿ ನೋಡಿ. ಫೇಸಲ್ಲಿ ಗ್ಲೋನೆಸ್ ಇದ್ದೇ ಇರುತ್ತೆ. ಯಾಕೋ ಇದೆರಡು ಬಿದೋಗ್ತಾ ಇದೆ. ಇದನ್ನು ಚೆನ್ನಾಗಿ ಪ್ಯಾಕ್ ಥರ ಮಿಕ್ಸ್ ಮಾಡ್ಕೊಳ್ಳಿ, ಮೊಸರು ಗಂಟೆಲ್ಲೂ ಕಾಣಿಸ್ಬಾರ್ದು. ಸ್ಮೂತಾಗಿ ಕಲಿಸ್ಕೋಬೇಕು ಇದನ್ನು. ಇದಕ್ಕೆ ಒಂದು ಅರ್ಧ ನಿಂಬುನ ಹಾಕೋತಾ ಇದ್ದೀನಿ, ಸಾಕಾಗುತ್ತೆ. ಇವಾಗ ಇದನ್ನು ನೀಟಾಗಿ ಕಲಿಸ್ಕೊಂಬಿಡೋಣ. ನಾನು ಇದಕ್ಕೆ ಗಂಧನೂ ಕೂಡ ಚೆನ್ನಾಗಿ ತೇಯ್ದುಬಿಟ್ಟು ಕೂಡ ಹಾಕ್ತೀನಿ. ಅದನ್ನು ಕೂಡ ಒಂದು ಕಾಲು ಸ್ಪೂನಷ್ಟು, ಇಷ್ಟು ಸಿಕ್ಕಿದ್ರೂ ಸಾಕು ನಮಗೆ ಗಂಧ. ಸೊ ಅದು ಇವಾಗ ನನಗೆ ಟೈಮ್ ಇಲ್ಲ ಅಂತ ಹೇಳ್ಬಿಟ್ಟು ಹಾಕ್ಕೊತಾ ಇಲ್ಲ. ಟೈಮ್ ಇದ್ದರೆ ನೀವು ಖಂಡಿತವಾಗೂ ಮಾಡ್ಕೊಂಡು ಹಾಕೋಬೋದು. ಒಂದು ಕಂಟಿನ್ಯೂಸ್ ಆಗಿ ಒಂದು ತ್ರೀ ಮಂತ್ಸು ಸಿಕ್ಸ್ ಮಂತ್ಸು ನೀವು ಯೂಸ್ ಮಾಡಿ ನೋಡಿ ಈ ಪ್ಯಾಕ್ನ, ನಿಮ್ಮ ಸ್ಕಿನ್ ಎಷ್ಟು ಗ್ಲೋ ಬರುತ್ತೆ, ಹಾಗೆ ಎಷ್ಟು ವೈಟ್ ಆಗ್ತೀರಾ ಅಂತ ಕೂಡ. ಸೊ ಸ್ಕಿನ್ ಕೂಡ ಟ್ಯಾನ್ ಅಂದರೆ ಈಗ ವೈಟ್ ಆಗ್ತೀರಾ ಹೆಂಗೆ ಅಂದರೆ, ಹುಟ್ಟಿದಾಗಿಂದನೇ ನೀವು ಕಪ್ಪಿದ್ದೀರಾ ಅಂತಂದರೆ ಅಂಥ ರಿಸಲ್ಟ್ ಏನೂ ಬರೋಲ್ಲ, ಬಟ್ ಒಂದು ರೇಂಜಿಗಂತೂ ರಿಸಲ್ಟ್ ಬರುತ್ತೆ. ಹೆಂಗೆ ಅಂದರೆ ಸೊ ತುಂಬ ಟ್ಯಾನ್ ಆಗಿರುತ್ತೆ, ಮತ್ತು ನೀವು ಬೆಳೀತಾ ಬೆಳೀತಾ ಅದೇ ಕಲರ್ ಏನು ಇರೋದಿಲ್ಲ, ಸ್ವಲ್ಪ ಚೇಂಜಸ್ ಆಗುತ್ತೆ ಸ್ಕಿನ್ನಲ್ಲಿ. ಆವಾಗ ಏನು ಅಂಥವ್ರಿಗೆ ಏನು ಹೆಂಗಾಗುತ್ತೆ ಅಂತಂದರೆ, ಇದನ್ನು three months six months use ಮಾಡ್ತಾ ಮಾಡ್ತಾ ಸೊ ಅವರು ಹೊರಗಡೆ ಬಿಸಿಲಲ್ಲಿ ಓಡಾಡಿದಾಗ ಟ್ಯಾನ್ ಆಗಿದ್ದರೆ, ಸೊ ಆ ಥರ ಇದ್ದವ್ರಿಗೆಲ್ಲ ಸ್ವಲ್ಪ ಆ ಡೆಡ್ ಸ್ಕಿನ್ನೆಲ್ಲ ತೆಗೆದು ನೀಟಾಗಿ ಗ್ಲೋ ಕೊಡುತ್ತೆ. ಸೊ ಬ್ಲ್ಯಾಕ್ ಇದ್ದರೂ ಕೂಡ ಕೆಲವರು ಎಷ್ಟು ಶೈನಿಯಾಗಿ ಕಾಣಿಸ್ತಾ ಇರ್ತಾರೆ, ಸ್ವಲ್ಪ ಚೆನ್ನಾಗಿ ಗ್ಲೋ ಆಗಿ ಕಾಣಿಸ್ತಾ ಇರ್ತಾರೆ ಗೊತ್ತಾ, ಆ ಥರ ಕಾಣಿಸ್ತೀರಾ. ಸೊ ಒಂದ್ಸರಿ ಟ್ರೈ ಮಾಡಿ ನೋಡಿ. ನೀವು ಗಂಧನೂ ಕೂಡ ಹಾಕ್ಕೋಬೋದು ಇದಕ್ಕೆ.
ನನಗೆ ಗಂಧದ್ದು ಪ್ಯಾಕೆಟ್ ತೊಗೊಬರೋದಕ್ಕೆ ಇಷ್ಟ ಆಗಲ್ಲ, ನನ್ನ ಹತ್ರ ಕಲ್ಲಿದೆ, ಅದರಲ್ಲೇ ನಾನು ತೆಗೆದುಬಿಟ್ಟು ಹಾಕೋತೀನಿ. ಸೊ ಇವಾಗ ಟೈಮ್ ಇಲ್ಲ ನನಗೆ, ಇನ್ನೂ ಫ್ರೆಶ್ ಅಪ್ ಆಗಬೇಕು. ಸೊ ಹಂಗಾಗಿ ಇದನ್ನು ಹಚ್ಕೊಂಡ್ಬಿಟ್ಟೇ ಒಟ್ಟಿಗೆ ಫ್ರೆಶ್ ಅಪ್ ಆಗಿ ಅಮ್ಮ ಮನೆಗೆ ಬೇರೆ ಹೋಗೋದಿದೆ. ಸೊ ಹಂಗಾಗಿ ಅಮ್ಮ ಮನೆಗೆ ಹೋಗೋಣ ಅಂತ ಬೇಗ ಬೇಗ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ಇವಾಗ ನೋಡಿ ಎಷ್ಟು ನೀಟಾಗಿ ಕ್ರೀಮಿ ಥರ ಆಯಿತು. ಇವಾಗ ನಾವು ಶಾಪಲ್ಲೆಲ್ಲ ನಾವು ಏನಾದರೂ ಒಂದು ಫೇಸ್ ಪ್ಯಾಕಿಂದು ಕ್ರೀಮ್ ತೊಗೊಂಡು ಬಂದರೆ, ಸೊ ಡಬ್ಬಿಲಿ ಇದನ್ನು ತುಂಬಿದ್ರೆ ಹೆಂಗೆ ಗೊತ್ತಾಗುತ್ತೆ ನಮಗೆ, ಸೇಮ್ ಹೇಗೆ ಇರುತ್ತೋ ಹಾಗೆ ಇದೆ ಇದು. ಈಗ ಡಬ್ಬಿನಲ್ಲಿ ನಾವು ಕ್ರೀಮ್ನೆಲ್ಲ ತುಂಬಿರ್ತೀವಲ್ಲ, ಸೇಮ್ ಅದೇ ಥರನೇ ಕಾಣಿಸ್ತಾ ಇದೆ. ಎಲ್ಲೂ ಮನೆಯಲ್ಲಿ ಮಾಡಿರೋವಂಥದ್ದು ಅನ್ನೋ ಥರ ಕಾಣಿಸ್ತಾ ಇಲ್ಲ ನೋಡಿ, ಎಷ್ಟು ನೀಟಾಗಿ ಕ್ರೀಮಿ ಥರ ಬರ್ತಾಯಿದೆ. ಸೊ ಇವಾಗ ಇದನ್ನು ಫೇಸ್ ಮೇಲೆ ಹಚ್ಕೊಂಬಿಡೋಣ. ಇವಾಗ ನೀಟಾಗಿ ಎಲ್ಲನೂ ಒಂದು ಕಡೆ ಈ ರೀತಿ ಮಾಡ್ಕೊಂಡಿದ್ದೀನಿ. ಈ ರೀತಿ ಒಂದು ಬ್ರಷ್ ಸಹಾಯದಿಂದ ಮುಖಕ್ಕೆ ಅಪ್ಲೈ ಮಾಡ್ಕೋತೀನಿ. ನನಗೆ ಫ್ರಂಟ್ ಕ್ಯಾಮ್ರಾ ಹಾಳಾಗ್ಬಿಟ್ಟಿದೆ, ಸೊ ಒಂಚೂರು ಬರೋದಿಲ್ಲ ಫ್ರಂಟ್ ಕ್ಯಾಮ್ರಾದಲ್ಲಿ, ತುಂಬ ಡ್ಯಾಮೇಜ್ ಆಗಿದೆ ಕ್ಯಾಮ್ರಾ ಮೇಲೇ. ಸೊ ಹಾಗಾಗಿ ಫ್ರಂಟ್ ಕ್ಯಾಮ್ರಾಯಿಂದ ನೀಟಾಗಿ ವಿಡಿಯೋ ಮಾಡೋಕ್ಕೂ ಆಗ್ತಾಯಿಲ್ಲ, ಬೇಜಾರು ಮಾಡ್ಕೋಬೇಡಿ. ಯಾವಾಗ್ಲೂ ಎಲ್ಲ ಕೆಲಸನೂ ನೀವು ಬ್ಯಾಕ್ ಸೈಡ್ ಕ್ಯಾಮ್ರಾದಲ್ಲೇ ವಿಡಿಯೋ ಮಾಡ್ತಾಯಿದ್ದೀರಾ ಅಂತ ಕೇಳಿದ್ರಿ. ಸೊ ಹಂಗಾಗಿ ಮತ್ತೆ ಮೆನ್ಷನ್ ಮಾಡಿ ಹೇಳ್ತಾ ಇದ್ದೀನಿ. ಒಂದು ಸ್ವಲ್ಪ ದಿನ ವೆಯ್ಟ್ ಮಾಡಿ, ಹೊಸ ಕ್ಯಾಮ್ರಾ ಅಂದರೆ ಹೊಸ ಫೋನ್ ತೊಗೊಂಡ್ಮೇಲೆ ಫ್ರಂಟ್ ಕ್ಯಾಮ್ರಾಯಿಂದಲೇ ವಿಡಿಯೋ ಮಾಡೋಕ್ಕೆ ಶುರು ಮಾಡ್ತೀನಿ. ಸೊ ಇವಾಗ ಮುಖಕ್ಕೆ ನೀಟಾಗಿ ಅಪ್ಲೈ ಮಾಡ್ಕೊಂಬಿಡೋಣ. ನನಗೆ ಬ್ಯಾಕ್ ಕ್ಯಾಮ್ರಾದಲ್ಲಿ ಹೇಗೆ ಕಾಣಿಸ್ತಿದೆ ಔಟ್ಸೈಡು ಅನ್ನೋದು ನನಗೆ ಗೊತ್ತಾಗ್ತಾಯಿಲ್ಲ. ಸೊ ಹಾಗಾಗಿ ಹೇಗೋ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ನೋಡಿ, ನೀಟಾಗಿ ಮಾಡೋಣ ಅಂತ ತೋರಿಸ್ತಾ ಇದ್ದೀನಿ. ಇವಾಗ ನೀಟಾಗಿ ಹಿಂಗೆ ಫೇಸ್ ಮೇಲೆ ಪ್ಯಾಕ್ ಹಾಕೋತಾ ಇದ್ದೀನಿ. ಒಂಥರ ಕ್ರೀಮ್ನ ಅಪ್ಲೈ ಮಾಡ್ದಂಗೆ ಫೀಲ್ ಆಗ್ತಾಯಿದೆ ನನಗೆ, ಎಷ್ಟು ಚೆನ್ನಾಗಿ ಬರ್ತಾಯಿದೆ ಗೊತ್ತಾ ನೀಟಾಗಿ. ಎಲ್ಲ ಕಡೆಯೂ ಹೀಗೆ ನೀಟಾಗಿ ಅಪ್ಲೈ ಮಾಡ್ಕೊಬಿಡ್ತೀನಿ. ಮತ್ತು ನಿಮಗೆ ಮುಖದಲ್ಲಿ ಯಾವುದಾದ್ರೂ ಹಳೆಯ ಕಲೆಗಳು ಉಳ್ಕೊಂಡಿತ್ತು ಅಂದರೂ ಕೂಡ ಸೊ ಇದರಿಂದ ಹೋಗುತ್ತೆ, ಕಲೆ ಎಲ್ಲ ಹೋಗುತ್ತೆ. ನಿಮಗೆ ಪೇಂಟಿಂಗ್ ಮಾಡೋದು ಗೊತ್ತಿತ್ತಂದರೆ ನೀಟಾಗಿ ಮುಖದ ಮೇಲೆ ಅಪ್ಲೈ ಮಾಡ್ಕೋಬೋದು. ಪೇಂಟಿಂಗ್ ಮಾಡೋ ಮಾಡೋರಿಗೆ ಬರೋರಿಗೆ ಚೆನ್ನಾಗಿ ಮಾ ಹಚ್ಕೋತಾರೆ. ನನಗೆ ಪೇಂಟಿಂಗ್ ಎಲ್ಲ ಮಾಡೋಕ್ಕೆ ಬರೋಲ್ಲ, ಆದರೆ ನನಗೆ ಫೇಸ್ ಪ್ಯಾಕ್ ಎಲ್ಲ ನೀಟಾಗಿ ಹಾಕೋದು ಗೊತ್ತು.
ನಾನು ಬರೀ ಎಲ್ಲದನ್ನು ಅರ್ಧ ಅರ್ಧ ಸ್ಪೂನ್ ತೊಗೊಂಡಿದ್ದು ನೋಡಿ, ಇನ್ನೂ ಎಷ್ಟೊಂದಿದೆ, ಇನ್ನೂ ಆಗುತ್ತೆ ತುಂಬ. ಇನ್ನೂ ಇಬ್ಬರು ಹಚ್ಕೋಬೋದು, ಅಷ್ಟೊಂದಿದೆ ಇಲ್ಲಿ. ಇವಾಗ ಎಲ್ಲ ಕಡೆ ಹಚ್ಕೊಂಡಿದ್ದಾಯಿತು. ಸೊ ಇನ್ನೂ ಇಷ್ಟು ಉಳ್ಕೊಂಡಿದೆ. ನಾನು ನೆಕ್ಕು ಕೂಡ ಅಪ್ಲೈ ಮಾಡ್ಕೋತೀನಿ ಇದನ್ನು. ಸೊ ಇದನ್ನು ಫುಲ್ ಹಚ್ಕೊಂಡು ನೆಕ್ಕಿಗೆಲ್ಲ ಸ್ನಾನ ಮಾಡಿಕೊಂಡು ನಂತರ ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಅಂದರೆ ಅಮ್ಮ ಮನೆಗೆ ಹೋಗಬೇಕು, ಇನ್ನು ಟೈಮ್ ಆಗಿಬಿಡುತ್ತೆ. ಸೊ ಹಾಗಾಗಿ ಇದನ್ನು ನೀಟಾಗಿ ಅಪ್ಲೈ ಮಾಡ್ಕೊಂಡಿದ್ದೀನಿ. ಇನ್ನು ನೆಕ್ ಭಾಗಕ್ಕೆ ಹಚ್ಕೊತೀನಿ. ಇನ್ನೂ ಸ್ವಲ್ಪ ಉಳಿಯುತ್ತೆ ನೆಕ್ಕಿಗೆ ಹಚ್ಚಿದ್ರು ಕೂಡ. ನೆಕ್ಕಿಗೆ ಹಚ್ಕೊಂಡ್ಮೇಲೆ ಮತ್ತೆ ಬ್ಯಾಕ್ ಸೈಡ್ ಕೂಡ, ಅಂದರೆ ಕುತ್ತಿಗೆ ಭಾಗದ ಹಿಂದೆ ಭಾಗ ಇರುತ್ತಲ್ಲ, ಸೊ ಅಲ್ಲೂ ಕೂಡ ಹಚ್ಕೋತೀನಿ. ಅಲ್ಲೂ ಕೂಡ ಹಚ್ಕೊಂಡು ಸ್ವಲ್ಪ ಒಂಚೂರು ಮಸಾಜ್ ಮಾಡ್ಕೊಳ್ಳಿ, ಯಾಕಂದರೆ ಕತ್ತತ್ರ ಸ್ವಲ್ಪ ಟ್ಯಾನ್ ಆಗೋದು ಜಾಸ್ತಿ ಈ ಮಾಂಗಲ್ಯ ಚೈನ್ ಹಾಕೊಂಡಾಗ, ಚೈನ್ಗಳು ಹಾಕೊಂಡಿದ್ದಾಗ. ಸೊ ಬೇಗನೆ ನಮಗೆ ಕತ್ತತ್ರ ಕಪ್ಪಾಗೋದು ಜಾಸ್ತಿ. ಸೊ ಹಾಗಾಗಿ ಅಲ್ಲೂ ಕೂಡ ಇದನ್ನು ಹಾಕೊಂಡ್ರೆ ಟ್ಯಾನ್ ರಿಮೂವ್ ಆಗುತ್ತೆ. ಯಾಕೆಂದರೆ ನಾವು ಆಸಿಡ್ ಕಂಟೆಂಟ್ ಇರುವಂತಹ ನಿಂಬೆಹಣ್ಣು ಕೂಡ ಹಾಕೊಂಡಿದ್ದೀವಿ. ಹಾಗೆ ಮೊಸರು ಸ್ಮೂತ್ ಆಗುತ್ತೆ ನಮ್ಮ ಸ್ಕಿನ್ನು. ಮತ್ತು ಮುಲ್ತಾನಿ ಮಿಟ್ಟಿ ಹಾಗೆ ಆಮ್ಲ ಆಮ್ಲ ಕೂಡ ಹಾಕೊಂಡಿದ್ದೀನಿ, ಆಮ್ಲ ಪೌಡರು. ಸೊ ಇದೆಲ್ಲದನ್ನು ಕೂಡ ನಮ್ಮ ಸ್ಕಿನ್ನಲ್ಲಿರುವಂಥ ಏನೇನು ಟ್ಯಾನ್ ಇರುತ್ತೋ ಅದನ್ನೆಲ್ಲ ರಿಮೂವ್ ಮಾಡುವಂಥ ಕೆಲಸ ಮಾಡುತ್ತೆ. ಸೊ ಇವಾಗ ಇದಿಷ್ಟನ್ನು ಮತ್ತೆ ನಾನು ನೆಕ್ಕಿಗೆಲ್ಲ ಅಪ್ಲೈ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ ನೆಕ್ಸ್ಟ್ ಅಮ್ಮ ಮನೆಗೆ ಹೋದ್ಮೇಲೆ ವಿಡಿಯೋನ ಮತ್ತೆ ಕಂಟಿನ್ಯೂ ಮಾಡ್ತೀನಿ. Thank you.
ಅಮ್ಮ ಮನೆ ಹತ್ರ ರೋಡ್ ಆಗ್ತಾಯಿದೆ. ಬಂದೆ. ಅವ್ರು ಬರಲ್ಲ ಅಂತ ಹೇಳಿದ್ರು, ಅಲ್ಲೇ ಹಿಂದೆನೇ ಹಾಕಿದ್ದೀನಿ. ಹ್ಞೂ ಬಂದಮೇಲೆ ಮತ್ತೆ ತೆಗಿಯೋಕೆ ಕಷ್ಟ ಆಗುತ್ತೆ. ಇದನ್ನ ಎಷ್ಟು ದಿನ ಆಗುತ್ತೆ ಅಂತೇಳಿ ನಮ್ಮಪ್ಪ ಕೇಳ್ತಾ ಇದ್ದಾರೆ. ರೋಸ್ ನೋಡಿ ಎಷ್ಟು ಬಿಟ್ಟಿದೆ ಗಿಡದಲ್ಲಿ. ಎಲೆಗೊಂದು ಕಾಯಿ ಅಲ್ಲ, ಎಲೆಗೊಂದು ಹೂವು ಅಂತಾರಲ್ಲ ಹಂಗೆ. ಮೊಗ್ಗು ನೋಡಿ ಎಷ್ಟೊಂದಾಗಿದೆ. ಕಾಫಿ ಟೈಮ್ ಪಾಪ ಅವರಿಗೆ ಕಾಫಿ ಕುಡಿತಾ ಇದ್ದಾರೆ ಇವಾಗ. ಕಲರ್ ಮಾತ್ರ ಸಖತ್ತಾಗಿದೆ ಗುಲಾಬಿ ಹೂದು. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಕಲರ್. ಹೂವು ಕೂಡ ಅಷ್ಟೇ ಸಖತ್ತಾಗಿದೆ. ಬಿಸಿಲು ತುಂಬ ಹೊಡಿತಿದೆ ಇವತ್ತು. ಇದು ಚೀಪೆಕಾಯಿ ಮರ. ಚೀಪೆಕಾಯಿ ಒಂದೆರಡು ಎರಡಿದೆ ನೋಡಿ ಇಲ್ಲಿ ಕಾಣಿಸುತ್ತೆ. ಅವಾಗ ತುಂಬ ದಪ್ಪ ಬರ್ತಿತ್ತು. ಏ ಕರಿಯಾ ಕುಡಿತೀನಿ. ಓ ಕಂಬಳಿ ಹುಳ ಹತ್ತಿದೆ ಇದಕ್ಕೆ. ಕಂಬಳಿ ಹುಳ ಹತ್ತೈತಲ್ಲಮ್ಮ ಇದಕ್ಕೆ.
ಏನು ಹಿಂಗೆ ಜೋತಾಡ್ತಿದಾವೆಲ್ಲ ಇವು, ಈ ಥರ ಜೋತಾಡ್ತಿದಾವೆ ಇದು ಸೀಬೆಕಾಯಿ ಇಷ್ಟೊಂದು ಬಗ್ಬಿಟ್ಟೈತಲ್ಲ. ಇದ್ರ ಮೇಲೆ ಏನು ಹಬ್ಸಿದಿರಲ್ಲ ಇದನ್ನ, ಇದೇನೋ ಹಬ್ಸಿದಿರಲ್ಲ, ಏನಿದು? ಬಳ್ಳಿ, ಅಮೃತ ಬಳ್ಳಿನಾ? ಅಮೃತ ಬಳ್ಳಿ ಹಿಂಗಿರುತ್ತಾ? ಏನು ಕರಿಯಾ, ಏನು ಸಮಾಚಾರ? ಹಾಂ, ಇದು ಹಣ್ಣಾಗಿದೆ, ಕಿತ್ಕೋತೀನಿ ಆಮೇಲೆ ಹೋಗುವಾಗ. ಎಷ್ಟೊಂದು ಬಿಟ್ಟಿದೆ ಸೀಬೆಕಾಯಿ.
ಇವಾಗ ಅಮ್ಮ ಮನೆಗೆ ರೀಚ್ ಆಗಿದ್ದೀನಿ. ಅಮ್ಮ ಪೂಜೆ ಮಾಡ್ತಾಯಿದ್ರು. ಪೂಜೆ ಮಾಡಿದ್ಮೇಲೆ ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡಿದ್ವಿ. ಆಮೇಲೆ ಅಮ್ಮ ಬೆಲ್ಲದನ್ನ ಹಾಕ್ಕೊಟ್ರು. ನಮ್ಮ ಕಡೆ ಎಲ್ಲ ಬೆಲ್ಲದನ್ನ ಅಂದರೆ ಸ್ವೀಟಾಗಿ ಸಿಹಿಯಾಗಿ ಮಾಡ್ತಾರೆ, ಚೆನ್ನಾಗಿರುತ್ತೆ ಬೆಲ್ಲದನ್ನ. ಸೊ ಅದನ್ನು ಹಾಕ್ಕೊಟ್ರು. ಅದನ್ನು ಕೂಡ ತಿನ್ಕೊಂಡು ಸ್ವಲ್ಪ ಹೊತ್ತು ಹಾಗೆ ಮಾತಾಡ್ಕೊಂಡಿದ್ವಿ. ಅಮ್ಮ ಇವತ್ತಿರಮ್ಮ ನಾಳೆ ಹೋಗುವಂತೆ ಅಂತ ಹೇಳ್ತಾಯಿದ್ರು. ನಾನು ಇಲ್ಲ ಅಮ್ಮ ಕೆಲಸ ಇದೆ ಹೋಗಬೇಕು ಅಂತ ಹೇಳಿದೆ. ಅದಕ್ಕೆ ಇವತ್ತು ಉಳ್ಕೊ, ಇವತ್ತೊಂದು ದಿವಸ ಉಳ್ಕೊಳ್ಳೆ, ನಾಳೆ ಏನಾದರೂ ಸ್ಪೆಷಲ್ ಮಾಡ್ತೀನಿ ಅಂತ ಹೇಳ್ತಿದ್ರು. ಇಲ್ಲ ಅಮ್ಮ ನಾನು ಹೋಗಲೇಬೇಕು ಅಂತ ಹೇಳಿದೆ. ಅದಕ್ಕಮ್ಮ ಸರಿ ಆಯಿತು ಅಂತೇಳಿ ಸಂಜೆ ನಾನು ಹೊರಡೋ ಟೈಮ್ಗೆ ಚಿಕನ್ ತರಿಸ್ಬಿಟ್ಟು ಚಿಕನ್ ಮಾಡಿ ಊಟ ಬಡಿಸಿದ್ರು ನನಗೆ. ಸೊ ಇನ್ನು ಮತ್ತೆ ನಾನು ಎಷ್ಟು ಫೋರ್ಸ್ ಮಾಡಿದ್ರು ಇರಲ್ಲ ಇರಲ್ಲ ಅಂತ ಹೇಳ್ತಿದ್ನಲ್ವ, ಸರಿ ಆಯಿತು ಇನ್ನೇನು ಹಬ್ಬ ಎಲ್ಲ ಮುಗೀತಾ ಬಂತಲ್ಲ. ಸಂಜೆ ಹಂಗೆ ನನ್ನ ಅಮ್ಮನ ಮನೆ ಹತ್ರದಲ್ಲೇ ಇದ್ದರೂ ಕೂಡ ನಂಗೆ ವರ್ಷಗಳಿಗಾದರೂ ಕೂಡ ಅಮ್ಮ ಮನೆ ಹತ್ರ ಹೋಗೋದೇ ಇಲ್ಲ. ಮುಂಚೆ ತುಂಬ ಹೋಗ್ತಿದ್ದೆ, ಬಟ್ ಇವಾಗ ಹೋಗೋಕ್ಕಾಗ್ತಾಯಿಲ್ಲ ಕೆಲಸದ ಬ್ಯುಸಿಲಿ. ನಾನು ಹೋದರೂ ಕೂಡ ಅಮ್ಮ ಮನೆಯಲ್ಲಿ ಇರೋದಿಲ್ಲ, ಬೇಕ್ರಿಲಿ ಇರ್ತಾರೆ. ಸೊ ಹಂಗಾಗಿ ಹೋಗೋಕ್ಕೆ ಬೇಜಾರು. ಅಮ್ಮ ಇಲ್ಲ ಅಂತಂದರೆ ತವ್ರ ಮನೆಗೆ ಹೋಗೋದಕ್ಕೆ ಒಂಥರ ಬೇಜಾರಾಗುತ್ತೆ. ಸೊ ಹಂಗಾಗಿ ಹೋಗೋದೇ ಬಿಟ್ಟಿದ್ದೀನಿ, ಕಮ್ಮಿ ಮಾಡಿದ್ದೀನಿ, ಬಿಟ್ಟಿಲ್ಲ, ಕಮ್ಮಿ ಮಾಡಿದ್ದೀನಿ. ಸೊ ಇಷ್ಟೇ ಈ ದಿನ ಊಟ ಎಲ್ಲ ಮುಗಿಸ್ಕೊಂಡು ಸಂಜೆವರೆಗೂ ಇದ್ದು ಚೇಪೆ ಹಣ್ಣೆಲ್ಲ ತೊಗೊಂಡು ನಾನು ನಾನು ಹೊರಟೆ. ಸೊ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. Thanks for watching.